ಬೆಂಬಲ ಬೆಲೆ ಖರೀದಿ ಕೇಂದ್ರ, ಕಬ್ಬಿನ ದರ ನಿಗದಿ ಆಗ್ರಹಿಸಿ ಅಹೋರಾತ್ರಿ ಸತ್ಯಾಗ್ರಹಕ್ಕೆ ಕರೆ ನೀಡಿದ್ದ ವಿವಿಧ ರೈತಪರ ಸಂಘಟನೆಗಳು ಭಾಗಿಯಾಗಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದರು.
ಅಂತ ಸಹಜಿತವಾಗಿ ಹೇಳ್ತಾರ ರೈತರು ಅನ್ನೋದ ಗೊತ್ತಿಲ್ಲ ಅವ್ರಿಗೆ. ಯಾಕಂದ್ರೆ ಓಟ್ ನಾಶಕ ವಾರಂಟಿ ಗ್ಯಾರಂಟಿ ಮಾಡ್ತಾರ. ಎಲ್ಲ ಹೆಣ್ಮಕ್ಳು ಅವ್ರಿಗೆ ಓಟ್ ಹಾಕ್ತಾರಂತ ಅವ್ರು ತಿಳ್ಕೊಂಡ್ರೆ ತಪ್ಪು ಕಲ್ಪನಾ ಅದು. ನಾವು ರೈತರು ಬದುಕಿ ರೈತರ ಹೆಸರು ಹೇಳ್ಕೊಂಡು ಆರ್ಸಿ ಏನ್ ಬರ್ತಾರ, ಹೊಳ್ಳೆ ಇವ್ರು ಏನೋ ನಮ್ಗ ಓಟ್ ಕೇಳಕ್ ಬರ್ತಾರ. ಅವಾಗ ಕೇಂದ್ರ ಇವತ್ತ ಕೇಂದ್ರ ಸರ್ಕಾರ.
ಮುಂಡರಗಿ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯ ಕಾರ್ಯದರ್ಶಿಗಳಾದ ಶಿವಾನಂದ ಇಟಗಿ ನೇತೃತ್ವದಲ್ಲಿ ನಡೆಸಲಾದ ಪ್ರತಿಭಟನೆಯಲ್ಲಿ ಅರಭಾವಿ ಚಳ್ಳಕೆರೆ ರಾಜ್ಯ ಹೆದ್ದಾರಿ ಮೇಲೆ ಈರುಳ್ಳಿ ಸುರಿದು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಅದೇ ರೀತಿಯಾಗಿ ಮುಂಡರಗಿ ಪಟ್ಟಣದ ತಹಶೀಲ್ದಾರ ಕಾರ್ಯಾಲಯದ ಎದುರು ರಸ್ತೆ ತಡೆದು ಆಕ್ರೋಶ ವ್ಯಕ್ತಪಡಿಸಿದರು.
ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದಿಂದ ಈ ಒಂದು ರೈತರ ಹೋರಾಟಕ್ಕೆ ನಾವು ಬೆಂಬಲವನ್ನು ಕೊಡ್ತಾ ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ನಾವು ಈಗ ಒಂದು ಮನವಿ ಪತ್ರವನ್ನು ಮಾನ್ಯ ತಹಶೀಲ್ದಾರ್ ಮುಂಡ್ರಿಗಿವರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಸಂಘದ ವತಿಯಿಂದ ಬೆಂಬಲವಾಗಿ ನಾವು ಮನವಿಯನ್ನು.
ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ರೈತ ಮುಖಂಡರು, ಜಿಲ್ಲಾಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಬರುವವರೆಗೂ ಎಪಿಎಂಸಿ ಮಾರುಕಟ್ಟೆ ಬಂದ್ ಮಾಡಿ ತಾಲೂಕು ದಂಡಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಸತ್ಯಾಗ್ರಹ ಮುಂದುವರಿಸುತ್ತೇವೆ, ಯಾವುದೇ ಕಾರಣಕ್ಕೂ ಸತ್ಯಾಗ್ರಹವನ್ನ ಕೈಬಿಡುವುದಿಲ್ಲ ಎಂದರು.
ಸಂಘದಿಂದ ಮುಂಡ್ರಿಗೆ APMC ಸಂಪೂರ್ಣ ಬಂದ್ ಮಾಡಿ ಮೆಕ್ಕೆಜೋಳ ಮತ್ತು ಉಳ್ಳಾಗಡ್ಡಿನ ನೇರವಾಗಿ ಖರೀದಿ ಕೇಂದ್ರ ಮಾಡ್ಕೊಂತ ನಮ್ದು ಒತ್ತಾಯ. ಒಂದು ಕ್ವಿಂಟಲ್ ಮೆಕ್ಕೆಜೋಳಕ್ಕೆ ಹೋದ ವರ್ಷ ನಮ್ದು 2800 ರೂಪಾಯಿ ಇತ್ತು. ಈಗ ನಮ್ದು ಮುಂಡ್ರಿಗೆ ಮಾರ್ಕೆಟಲ್ಲಿ 1200 ರೂಪಾಯಿ ಆಗೈತೆ. ಒಂದು ಪ್ಯಾಕೆಟ್ಗೆ 3.5 ಕೆಜಿಗೆ 2,500 ರೂಪಾಯಿ, 2,500 ಕೊಟ್ಟು ಮೆಕ್ಕೆಜೋಳ ಪ್ಯಾಕೆಟ್ ತೊಗೊಂತೀವಿ. ಆದ್ರೆ ನಮ್ಮ ಮೆಕ್ಕೆಜೋಳಕ್ಕೆ ಒಂದು ಕ್ವಿಂಟಲ್ಗೆ 12 ರೂಪಾಯಿ ಐತಿ. ಹಾಗಾಗಿ ರಾಜ್ಯ ಸರ್ಕಾರ ಈರುಳ್ಳಿ ಕೂಡ ಖರೀದಿ ಕೇಂದ್ರ ಮಾಡಬೇಕು. ಅಲ್ಲಿ ಕೇಂದ್ರ ಸರ್ಕಾರ ತೋರ್ಸಂಗಿಲ್ಲ, ಯಾಕಂದ್ರೆ ರಾಜ್ಯ ಸರ್ಕಾರ.
ಒಟ್ಟಾರೆ ರೈತರ ಬೆಳೆಗೆ ಸೂಕ್ತ ಬೆಲೆ ಸಿಗುವವರೆಗೂ ರೈತರು ಪ್ರತಿಭಟನೆಯಿಂದ ಹಿಂದೆ ಸರಿಯುವ ಮಾತಿಲ್ಲ ಎಂಬುದು ರೈತರ ಕೂಗಾಗಿದೆ. ಜೊತೆಗೆ ಸರ್ಕಾರ ಬೆಂಬಲ ಬೆಲೆ ನೀಡುವುದರ ಜೊತೆಗೆ ಅನ್ನದಾತರಿಗೆ ಅನುವು ಮಾಡಿಕೊಡಬೇಕಿದೆ. Uduchappa Tigari, 9 Live News, Gadag.